ನಾವು ಮಾಡ್ತೀವಿ, ಇಲ್ಲದ್ರೆ ನಿಮ್ಗೆ ಎಂಡಾರ್ಸ್ಮೆಂಟ್ ಕೊಡ್ತೀವಿ. ನಮ್ಗೊಂದು ಎಂಡಾರ್ಸ್ಮೆಂಟ್ ಕೊಟ್ಬಿಡಿ ಸರ್, ಸಾಕು. ನಾವು ಮುಂದಿನ ಕ್ರಮ ನಾವು ಏನ್ ಮಾಡ್ಬೇಕೋ ಮಾಡ್ತೀವಿ.
ದಯವಿಟ್ಟು ಕ್ಯಾನ್ಸಲ್ ಮಾಡಿ.
ಕ್ಯಾನ್ಸಲ್ ಮಾಡಿ.
ಇನ್ನು ಯಾರು ಕಾಯಕ ಆಗ್ತಾ ಇಲ್ಲ ಸರ್. ಈಗ ಆರು ತಿಂಗಳು ಸರ್, ಒಂದ್ ತಿಂಗಳಿಲ್ಲ, ಎರಡು ತಿಂಗಳು, ಆರು ತಿಂಗಳು.
ಸರ್, ಡಿ ಟಿ ಸಾಹೇಬ್ರು ನಿಮ್ಮ ಹತ್ರ
ಟೆಂಪರರಿ ಅದು ರಿಲೀಸ್ ಮಾಡಿ ಸರ್, ಟೆಂಪರರಿ ಕೊಡ್ತೀವಿ ಅಂದ್ಬಿಟ್ಟು. ಈಗ ಪೇಪರ್ ಅಲ್ಲಿ, ಟಿವಿಯಲ್ಲಿ ಇರಿ ಸರ್, ಪೇಪರ್ ಅಲ್ಲಿ ಟಿವಿಯಲ್ಲಿ ತರ್ಟಿ ಫಾರ್ಟಿ ಎಲ್ಲ ಕೊಡ್ತಾ ಇದ್ದೀವಿ ಕೊಡ್ತಾ ಇದ್ದೀವಿ ಅಂತ ಹಾಕ್ಬಿಟ್ಟಿದ್ದೀರಾ. ಇಲ್ಲಿ ನೋಡಿದ್ರೆ ಬೆಸ್ಕಾಂ ಹತ್ರ ನಮ್ಗೆ ಇನ್ನೂ ಆರ್ಡರ್ಸೇ ಬರ್ಲಿಲ್ಲ ಅಂತಾರೆ. ಅದ್ ಏನ್ ನ್ಯಾಯ ಸರ್ ಇದು? ಯಾಕೆ ಮತ್ತೆ ಯಾಕೆ ನೀವು ಟಿವಿ ಅಡ್ವರ್ಟೈಸ್ಮೆಂಟ್ ಕೊಡ್ತೀರಾ? ಯಾಕೆ ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದಾರೆ? Up to thousand two hundred square feet ವರೆಗೂ ನಮ್ಗೆ ಓಸಿ ನೆಸೆಸಿಟಿ ಇಲ್ಲ, ನಾವು ಮೂರ್ ಫ್ಲೋರ್ ಕೊಡ್ತೀವಿ, ನಾಲ್ಕು ಫ್ಲೋರ್ ಕೊಡ್ತೀವಿ ಅಂತ ಕೊಟ್ಟಿದ್ದೀರಾ. ಬಟ್ ಅದನ್ನ ಯಾಕೆ ನೀವು ಇನ್ನೂ ಇನ್ಸಿಸ್ಟ್ ಮಾಡ್ತಾ ಇಲ್ಲ? ಯಾಕೆ ನೀವು ಅದನ್ನ ಆರ್ಡರ್ ಸರ್ಕ್ಯುಲರ್ ಕೊಡ್ತಾ ಇಲ್ಲ ನೀವು? ಮತ್ತೆ ಈಗ ಬಿ ಬಿ ಎಂ ಪಿ ಅವರು up to fifty square meters ವರೆಗೂ ನಮಗೆ ಪ್ಲಾನ್ ಪ್ಲಾನ್ ಕೊಡೋದಿಲ್ಲ, ಕೊಡಕ್ ಬರೋದಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೂ ಒಂದು ಸರ್ಕ್ಯುಲರ್ ಕೊಟ್ಟು ಅದನ್ನ ಅಟ್ಲೀಸ್ಟ್ ಅದನ್ನೆಲ್ಲಾದ್ರೂ ಉಸಿರು ಬಿಡಕ್ಕೆ ಸ್ವಲ್ಪ ಕಾಂಟ್ರಾಕ್ಟರ್ಗಳಿಗೆ ಮಾಡಿ ಸರ್, ದಾರಿ ಮಾಡಿ. ಯಾವುದು ಮಾಡದೆ ಸೈಲೆಂಟ್ ಆಗಿ ಇದ್ಬಿಟ್ಟು ನಾವು ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ
ಸರ್, ಸಿ ಎಸ್ ಪ್ರಕಾರ ನೀವು ಕೆಲಸ ಮಾಡಿ ಸರ್, ನಾವು ಕೇಳಲ್ಲ ಸಿ ಎಸ್ ಏನಾರ ಕರೆಂಟ್ ಕೊಡ್ಬೇಡ ಅಂತ ಇದ್ರೆ ಕೊಡಿ ಸರ್.
ಸರ್ಕ್ಯುಲರ್ನ ಹಾಕ್ತಾ ಇದ್ದೀರಾ ಹಂಗೆ.
ಎಲ್ಲರಿಗೂ.
ಸರ್, ನಮ್ಗೆ ಯಾರು
ಪರಿಸ್ಥಿತಿ ಹೆಂಗಾಗಿರ್ಬೇಕು? ಸಿಕ್ಸ್ ಮಂತ್ಸ್ ಹುಡುಗರಿಗೆ ಫೀಸ್ ಕಟ್ಟಕ್ಕಾಗ್ತಾ ಇಲ್ಲ, ಬಾಡಿಗೆ ಕಟ್ಟಕ್ಕಾಗ್ತಾ ಇಲ್ಲ.
ಸೆಕೆಂಡ್
ಮಾತಾಡ್ತಾರೆ, ಏನ್ ಹೇಳ್ತಾರೆ ನೋಡಿ.
ಹೇಳಿ ಸರ್.
ಈಗ ತರ್ಟಿ ಫಾರ್ಟಿ ಇದ್ರದ್ದು ಅದು ಜಿ ಪ್ಲಸ್ ಟೂ ಮತ್ತೆ ಜಿ ಪ್ಲಸ್ ತ್ರೀ ಅಂತಂದು ಒಂದು ಕ್ಲಾರಿಫಿಕೇಶನ್ ಗೌರ್ಮೆಂಟಿಂದ ಬಂದಿದೆ. ಅದು ಯಾವ ಒಂದು ಆರ್ಡರ್ ಮೇಲೆ ಆಗಿದೆ ಅಂದರೆ ಅದು ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಕೆಳಗಡೆ ಆಗಿದೆ. ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಬಂದಿರೋದು ಒಂದು ಎರಡು ತಿಂಗಳಿಂದ ಹಿಂದೆ. ಸೊ ನಾವು ಲೀಗಲ್ ಇದಕ್ಕೆ ಕಳಿಸಿದಾಗ ಏನಾಗುತ್ತೆ ಅಂದರೆ ಇದು ಹಳೆಯ ಇದಕ್ಕೆ ಅಪ್ಲೈ ಆಗಲ್ಲ ಅಂತಂದು ಬರುತ್ತೆ, ಗೊತ್ತಾಯ್ತಾ? ಅದನ್ನು ಮತ್ತೆ ನಾವು ಅದನ್ನೂ ಇದರಲ್ಲಿ ಮೂವ್ ಮಾಡಿದ್ದೀವಿ. ಇದರಲ್ಲಿ ಮೊನ್ನೆ ಹೇಳಿದ್ರಲ್ಲ ನೋಟು ಕ್ಯಾಬಿನೆಟ್ ಮುಂದೆ ಹೋಗ್ಬಿಟ್ಟು ಬಂದಿದೆಯಲ್ಲ, ಅದರಲ್ಲಿ ಮೂವ್ ಆಗಿದೆ. ಸೊ ಒನ್ ಟೈಮ್ ಕ್ಲಿಯರೆನ್ಸಿಗೆ ಎಲ್ಲ ಮಾಡಿ ಅಂತಂದು ಆ ಬೇಸ್ಡ್ ಆನ್ that move ಮಾಡಿದ್ದೀವಿ.
ಈಗ ಒನ್ ಟೈಮ್ ಎಲೆಕ್ಷನ್ಸ್ ಯಾವಾಗ ಆಗ್ಬೋದು ಸರ್?
ಸರಿ ಸರ್,
ಲಾಸ್ಟ್ ಕ್ಯಾಬಿನೆಟ್ ಇದರಲ್ಲಿ ಬಂದಿದೆ.
ಇರೋದು ಸರ್.
ಸರ್, ಅಲ್ಲಿವರೆಗೂ ನೀವು ಏನ್ ಇಂಟಿಮೇಷನ್ ಆಗಿದ್ದಾರೆ ಅದು ವಾಪಸ್ ತಗೊಂಬಿಡಿ.
ಸರ್, ಈಗ
ಅಲ್ಲ, ಇದರಲ್ಲಿ ಏನು ಕೊಟ್ಟಿಲ್ಲ ರೀ.
ಇಲ್ಲ ಇಲ್ಲ, ಅದರಲ್ಲಿ Sir, K R C content ಆಗಿದ್ದೀರಾ ಸರ್ ನೀವು ಅದರಲ್ಲಿ?
ಏನಿಲ್ಲ. ಅಲ್ಲ, ಅಲ್ಲ, ಏನಿದೆ ಏನಿದೆ ಅದರಲ್ಲಿ?
ಕನ್ಸ್ಯೂಮರ್ಗೂ ಇದಾಗಿದೆ, ಪ್ಯಾನಿಕ್ ಆಗಿದೆ, ಕಾಂಟ್ರಾಕ್ಟರ್ಗೂ ಪ್ಯಾನಿಕ್ ಆಗಿದೆ.
ನೀವು ಟೌನ್ ಪ್ಲಾನಿಂಗ್ ಇದಕ್ಕೆ ಹೋಗ್ಬಿಟ್ಟು ನೀವು ಓಸಿ ತಗೊಂಡು
ಅದು ಕೆ ಆರ್ ಸಿ ಅವ್ರು ಮಾಡ್ತಾರೆ ಬಿಡಿ ಸರ್.
ಏನಿದೆ ಅದು?
ಸರ್, ನಾನು ಓದ್ಬಿಡ್ತೀನಿ ನೋಡಿ ಸರ್.
ಈಗ
ಓದಪ್ಪ ಒಂಚೂರು.
ನಾನು ಓದ್ಬಿಡ್ತೀನಿ.
ಒಂಚೂರು ಓದ್ಲಿ.
ನೋಡಿ.
ಏ, ಒಂದ್ ಸೆಕೆಂಡ್ ಇರಪ್ಪ.
ಆಲ್ರೆಡಿ ಮುಗ್ದೋಗಿದೆ ಎಲ್ಲ.
ಆದ್ರೆ ರಿಲ್ಯಾಕ್ಸೇಷನ್ ಆಗತ್ತಪ್ಪ, ಯಾಕೆ ಅದನ್ನು ಮಾಡ್ತೀರಾ?
ಅಲ್ಲ, ಇದೇನ್ ಕಳ್ಸಿರೋದೇನ್ ಸರ್ ಸರ್ಕ್ಯುಲರ್?
ಅದು ವಾಪಸ್ ತಗೊಳ್ಳಿ ಸರ್.
ಹೇಳಿಲ್ವಾ ನಿನ್ನೆ?
B B M P ಹೋಗಿ ಅಂತ.
ಏ, ಓದಪ್ಪ ಅದು, ಇರಪ್ಪ. ಒಂದ್ ನಿಮಿಷ ಇರು.
ಒಂದ್ ನಿಮಿಷ ಓದ್ಬಿಡ್ತೀನಿ, ಒಂದ್ ನಿಮಿಷ.
ಸರ್, ನಾವೆಲ್ಲ ಕೇಳ್ಸ್ಕೊಂತೀವಿ ಸರ್. ಯಾಕೆ ಗೊತ್ತಾ? ನೀವು ಮಾಡಿ
ನಾನು ಓದ್ತೀನಲ್ಲ. ಏ ಸಿದ್ದಣ್ಣ.
ಸಿದ್ಧ ಇರಲೇ.
In continuation to the earlier intimation, power sanction issued from this office, vide number dated, you are hereby requested to contact the Judicial Planning Authority, local authorities and obtain the occupancy certificate for your building and produce before the undersigned for the relief power sanction.
Yes sir, yes sir.
If would enable us to release the power con- connection in due compliance to the order of Honorable Supreme Court of India for the civil appeal number one four zero six zero four of two thousand twenty four. ನಾನು ಹೇಳೋದು ಇದು ಕೆ ಆರ್ ಸಿ ಮಾಡ್ಕೊಳ್ಳುತ್ತೆ. ನೀವು ಯಾಕೆ ಅದನ್ನ ರಿವೈಸ್ ಇಂಟಿಮೇಷನ್ ಅಂತ ಮಾಡ್ತೀರಾ?
ಬೆಸ್ಕಾಮ್ ಇಂದ ನಮ್ಗೆ ಇಂಟಿಮೇಷನ್ ಕೊಟ್ರಿ, ಅಮೌಂಟ್ ತಗೊಂಡ್ರಿ, ವರ್ಕ್ ಆರ್ಡರ್ ಕೊಟ್ರಿ, ಎಲ್ಲ ಮುಗೀತು, ಎಲ್ಲ ಮುಗ್ದೋಯ್ತು.
ಮೀಟರ್ ಕೊಟ್ಟಿದ್ದೀರಾ.
ಈಗ ಬಂದ್ಬಿಟ್ಟು ಮತ್ತೆ ರಿವೈಸ್ಡ್ ಇಂಟಿಮೇಷನ್ ಏನ್
ಕೊಟ್ಟಿದ್ದೀರಿ ಸರ್. ನಾರ್ತ್ ಸರ್ಕಲ್ ಅಲ್ಲಿ ಒಂದು ಸರ್ವಿಸ್ ಆಗಿಲ್ಲ, ಬೇರೆ ಎಲ್ಲ ಸರ್ಕಲ್ ಅಲ್ಲಿ ಸರ್ವಿಸ್ ಆಗಿದೆ.
ರಿವೈಸ್ಡ್ ಇಂಟಿಮೇಷನ್ ಅಂತ ಕೊಟ್ಬಿಟ್ಟು ಮತ್ತೆ ನೀವು ಇದು ಏನು ಗ್ರೇಟರ್ ಬೆಂಗಳೂರು ಅಥಾರಿಟಿ ಹತ್ರ ಹೋಗಿ ಹೆಂಗ್ ಸರ್ ಹೋಗಕ್ಕಾಗತ್ತೆ?
ಹಳೆ ಕೊಡಿ ಸರ್, Greater Bengaluru ಮೊನ್ನೆ ಆಯ್ತು.
ಈಗ ನಮ್ದು ಸ್ಯಾಂಕ್ಷನ್ ಆಗಿದೆ, ನಾವು ಬಿಲ್ಡಿಂಗ್ ಎಲ್ಲ ಮುಗ್ದ, ನಿಮ್ಗೆ ಡೆಪಾಸಿಟ್ ತುಂಬಿ ಆಯ್ತು.
ಅವಾಗ Greater Bengaluru ಆಗಿರ್ಲಿಲ್ಲ.
ಗ್ರೇಟರ್ ಬ್ಯಾಂಗ್ಳೂರ್ ಬರಂಗೇ ಇಲ್ಲ ಇದು.
ಸರಿ, ಬೇಡ, ಬಿಬಿಎಂಪಿ ನಾವು ಹೆಂಗ್ ಹೋಗೋದು ಈಗ?
ಎಲ್ಲಿ ಹೋಗೋದು? ಎಲ್ಲಿ ಹೋಗೋದು? ಎಲ್ಲಿ ಹೋಗೋದು ಹೇಳಿ?
ನಾವ್ ಹೆಂಗ್ ಅವರು ನಮ್ಮನ್ನ ಕಟ್ಟಕ್ ಬಿಟ್ರು, ನೀವು ಕಟ್ಟಕ್ ಬಿಟ್ರಿ, ನೀವು ಸ್ಯಾಂಕ್ಷನ್ ಕೊಟ್ಟಾಯ್ತು, ಕೊಟ್ಟಾಯ್ತು, ನೀವು ಎಲ್ಲ ಮುಗ್ದೋಯ್ತು.
ಎಲ್ಲಿ ಹೋಗ್ಬೇಕು ಸರ್ ನಾವು? Temporary ಕೊಟ್ಟಿದ್ದೀರಾ.
ನೋಡಿ, ಅದಕ್ಕೆ ಒಂದೇ ಒಂದು ಸೊಲ್ಯೂಷನ್ ಹೇಳಿಲ್ವಾ, ನಾವೇ ನಮ್ಮ ಇಲ್ಲಿಂದಾನೇ ಮೂವ್ ಆಗಿರೋದು.
ಹೇಳಿ ಹ್ಮ್ ಸರ್.
ಗೊತ್ತಾಯ್ತಾ? ಏನ್ ಹೇಳಿದ್ನಲ್ಲ, it is in the offing. ಸ್ವಲ್ಪ ದಿವಸ ವೇಟ್ ಮಾಡಿ.
ಅಲ್ಲಿವರೆಗೂ ಇದು ವಿತ್ಡ್ರಾ ಮಾಡಿ ಸರ್.
ಮಾಡಿ ಸರ್.
ವಿತ್ಡ್ರಾ ಮಾಡಿ.
ಇವಾಗ ಏನ್ ನೀವು ಸರ್ಕಲ್
ಇದನ್ನ ಸ್ಟಾಪ್ ಮಾಡಿದ್ರೇನು ಸರ್ವಿಸ್
ಎಲ್ಲ ರೆಡಿ, ಒನ್ ಟು.
ಬೇಡ ಸರ್. ಈಗ ಹೆಂಗಿತ್ತು ಹಂಗೆ ಮಾಡಿ ಸರ್.
ಗೊಂದಲ ಬೇಡ ಅಂತ, ಕನ್ಸ್ಯೂಮರ್ಗೂ ಗೊಂದಲ ಬೇಡ ಅಂತ ಹೇಳ್ಬಿಟ್ಟು
ಸರ್, ಅದು ವಿತ್ಡ್ರಾ ಮಾಡಿ ಸರ್.
ಆಮೇಲೆ ಸರ್?
ಸ್ಟಾಪ್ ಮಾಡಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ಸ್ಟಾಪ್ ಮಾಡಿ.
ಇರಪ್ಪ. ಸರ್, ಇದನ್ನ ವಿತ್ಡ್ರಾ ಮಾಡಿ.
ಅಷ್ಟೇ ಕೊಡಿ ಅಂತ.
ಬೇಡ ಸರ್, ಇದು ವಿತ್ಡ್ರಾ ಮಾಡಿ.
ನೆಸಿಟಿ ಏನಿದೆ ಸರ್?
ಸರ್, withdraw ಮಾಡಿ ಸರ್.
ನೀವೇ ಹೇಳ್ತಾ ಇದ್ದೀರಾ, ಒಂದ್ ಕಡೆ ಆ ರೂಟ್ ಅಲ್ಲಿ ಹೋಗ್ತಾ ಇದೆ, ಎಲ್ಲ ಸಕ್ರಮ ಮಾಡ್ತಾರೆ, ಸಕ್ರಮ ಮಾಡ್ತಾರೆ ಅಂತ.
Panic ಆಗಿದೆ, panic ಆಗಿದೆ.
ಹೌದೌದು.
ನೀವೆಲ್ಲ ಮಾಡಿದ್ರೆ ಏನಾಗುತ್ತೆ? ಅಲ್ಲ, ನೀವು ಸೇಫರ್ ಆಗಕ್ಕೆ ನೀವೆಲ್ಲ ಮಾಡ್ತಾ ಇದ್ದೀರಾ.
ಇಲ್ಲ ಇಲ್ಲ, ನಾವು ಸೆ- ಇಲ್ಲ ಇಲ್ಲ ಇಲ್ಲ.
ನೀವು ಸೇಫರ್ ಆಗಿದೆ ಸರ್, ಎಲ್ಲ ಹೆಂಗೆ ಸರ್, ಮತ್ತೆ ಹೆಂಗೆ ಹೇಳ್ತೀರಿ ಸರ್?
ಮೈಂಡಲ್ಲಿ ತೆಗ್ದು ನೋ ನೋ ನೋ. ಸಂಬಂಧನೇ ಇಲ್ಲ.
ಈಗ ನೀವು ಕನ್ಸ್ಯೂಮರ್ ಮೇಲೇನೂ ಬಿಬಿಎಂಪಿ ಮೇಲೇನೂ ಎತ್ತಾಗ್ತಾ ಇದ್ದೀರಾ.
ಸೇಫರ್ ಆಗಿಲ್ಲ, ಇಲ್ಲ ಇಲ್ಲ, ಇವ್ರು ಹೇಳಿದ್ರಲ್ಲ ಸೇಫರ್ ಗೇಫರ್ ಆ ಥರ ಇಲ್ಲ.
ಅಲ್ಲ, ನಮ್ಮೆಲ್ಲ ಪ್ರೆಷರ್ ಆಗ್ತಾ ಇದೆ ಸರ್, ವಿತ್ಡ್ರಾ ಮಾಡಿ.
ಯಾಕೆ ಸುಮ್ಮನೆ ಇದ್ದೀರಾ ಹೇಳಿ ಅಂತಂದು ಅವ್ರಿಗೆ. ನೀನ್ ಮ- ನಿನ್ನೆ
ಏನ್ ಕಮಿಟ್ ಮಾಡಿದಾರೆ? ಹೌದು, ನಾವ್ ಹಿಂದೆ ಕಟ್ಟಿದೀವಿ ಅಂತ ನಾನೇ ಬರ್ತೀನಿ ಕನ್ನಡದಲ್ಲಿ ಎಲ್ಲ
ನಿನ್ನೆ ಸರ್ಕಾರ ಮಟ್ಟದಲ್ಲಿ ಕ್ವಶನ್ ಇದನ್ ಮಾಡಿದಾಗ ಯಾಕೆ ಇನ್ಫಾರ್ಮೇಶನ್
ಏನ್ ಸರ್ ನೀವು? ಇದು ಹೆಂಗೆ ಇದು ಹೆಂಗೆ ಕಣ್ಣ ಮುಚ್ಚಿ ಆಟ ಕಣ್ಣ ಮುಚ್ಚಿ ಆಟ.
ಹೇಳಿ ಒಂದ್ಸರಿ ಅಂತ.
ನಿಮ್ಮಲ್ಲಿ ಆಲ್ರೆಡಿ
ಆರು ತಿಂಗಳಿಂದ ಸುಮ್ಮನೆ ಇದ್ದೀವಿ ಅಂದ್ರೆ ನಮ್ಮ ಪೇಷನ್ಸ್ ಅನ್ನ ಹಾಳು ಮಾಡ್ತಾ ಇದ್ದೀವಿ.
ಮಾಡಿ ಸರ್.
ನಿಮ್ಮಲ್ಲಿ ಆಲ್ರೆಡಿ ಇಷ್ಟು ಫೈಲ್ಸ್ ಅಂತ ಇದೆ.
ಕೊಟ್ಬಿಟ್ಟಿದ್ದೀರಿ ಸರ್.
ಹಾ.
ಇಂಟಿಮೇಷನ್ ಅಲ್ಲಿ ಷರತ್ತು ಹಾಕ್ಬಿಟ್ಟಿದ್ದೀರಿ.
ಹ್ಮ್.
ನೀವು ಕೊಟ್ಟರೆ ಷರತ್ತು ಪ್ರಕಾರ ನಾವು ಕೆಲಸ ಕಂಪ್ಲೀಟ್ ಮಾಡಿಬಿಟ್ಟು ಎಲ್ಲ ಇನ್ಸ್ಪೆಕ್ಟರ್ ಅಪ್ರೂವಲ್ ತಗೊಂಡು ಕೂತ್ಕೊಂಡ್ಬಿಟ್ಟಿದ್ದೀವಿ. ಈಗ ನಾವು ನಿಮ್ಮ ಸಂಬಂಧಪಟ್ಟ ಯಾರು ನಮ್ಮ ಸ್ಯಾಂಕ್ಷನ್ ಅಥಾರಿಟಿ ಕೊಟ್ಟಿದ್ದಾರೆ, ನಾವು ಅವ್ರಿಗೆ ಹೋಗಿ ಈಗ ಕನ್ಸ್ಯೂಮರ್ ಕಡೆ ಲೆಟರ್ ಕೊಡ್ತಾರೆ, ನಾನು ಎಲ್ಲ ಕಂಪ್ಲೀಟ್ ಮಾಡಿದ್ದೀನಿ, ಕೆ ಆರ್ ಪ್ರಕಾರ ಕೆಲಸ ಮುಗಿದೋಗಿದೆ ನಂದು, ನನಗೆ ಸರ್ವಿಸ್ ಕೊಡಿ ಅಂತ ಕೇಳ್ತೀವಿ.
ಹ್ಮ್.
ನಿಮ್ಮವ್ರದ್ದು ಕೇಳೋದಕ್ಕೆ ದಯವಿಟ್ಟು ಕೊಡಬೇಡಿ, ಸ್ವಲ್ಪ ದಿವಸ ವೆಯ್ಟ್ ಮಾಡಿ, ನಮ್ಗೆ ಎಂಡೋರ್ಸ್ಮೆಂಟ್ ಒಳ್ಳೇದಾಗುತ್ತೆ, ಎಂಡೋರ್ಸ್ಮೆಂಟ್ ನಾವು ಕೊಡೋಕ್ಕಾಗ್ತಲ್ಲ ಅಂತ ಹೇಳ್ತಾರೆ.
ಒಳ್ಳೇದಾಗುತ್ತೆ.
ಆ ಥರ ಡೈರೆಕ್ಷನ್ಸ್ ಬೇಕಾದ್ರೆ ನಿಮ್ಮವ್ರಿಗೆ ಕೊಡಿ ಸರ್. ಯಾರಿಗಾನ ನಿಮ್ಮ ಸರ್ಕಲ್ ಆಫೀಸ್ ಯಾರು ಕೊಟ್ಟರೆ, ಅವ್ರು ಏನು ಸ್ಯಾಂಕ್ಷನ್ ಆಗಿ ಕೊಟ್ಟಿದಾರಲ್ಲ ಅವ್ರಿಗೆ ಈ ಥರ ನೀವು ಎಂಡೋರ್ಸ್ಮೆಂಟ್ ಕೊಡಿ ಅಂತ ಹೇಳಿದ್ರೆ ನಾವು ತೊಗೊಂಡ್ಬಿಡ್ತೀವಿ. ಎಂಡೋರ್ಸ್ಮೆಂಟ್ ತೊಗೊಂಡು ಒಂದು ಮುಂದಕ್ಕೆ ಕೋರ್ಟ್ ಚಾಲೆಂಜ್ ಮಾಡೋದು ಮತ್ತೊಂದು ಮಾಡ್ತೀವಿ ಸರ್. ಈಗ ಈ ಕೋರ್ಟ್ಗೆ ಹೋಗ್ಬೇಕಾದ್ರೆ ನಮ್ಗೆ ಚಾಲೆಂಜ್ ಮಾಡಕ್ಕೆ ಹೋದ್ರೆ ಅದು ಬೇಕು ನಮಗೆ. ಈಗ ನೀವೇ ಕನ್ಸ್ಯೂಮರ್ ಅಂದ್ರೆ ನಾವೆಲ್ಲ ವರ್ಕ್ ಕಂಪ್ಲೀಟ್ ಮಾಡಿ ನಿಮ್ಮ ಕಡೆ ನಾವು ಲೆಟರ್ ಕೊಡ್ತೀವಿ ಸರ್. ಯಾಕಂದ್ರೆ ನೀವು ಸರ್
ದಿನಪತ್ರಿಕೆಯಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡಿ ಸರ್, ಟಿವಿ ಕೊಡಿ ಸರ್. ಇರಮ್ಮ.
ನಮಗೆ ನಾವು ಅವಾಗ ಅದನ್ನ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಸರ್.
ನಾವು ಬರಲ್ಲ ನಿಮ್ಮ ಹತ್ರ.
ಈಗೇನಾಗುತ್ತೆ, ಇದೇನ್ ಸರ್ ಈಗ ರಿವೈಸ್ ಇಂಟಿಮೇಷನ್ ಕೊಡ್ತೀವಿ ಅಂತಂದ್ರೆ ಯಾವ ಬೇಸಿಸ್ ಅಲ್ಲಿ ಕೊಡ್ತಾ ಇದೀರಿ ಸರ್?
ರಿವೈಸ್ ಇಂಟಿಮೇಷನ್ ಅಲ್ಲಿ
ಅದೇ ಸರ್,
ಸರ್, ನಿಮ್ಗೆಲ್ಲ ಗೊತ್ತಿದೆ, ನಿಮ್ ಮನ್ಸು
ಇಲ್ಲ, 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 ಇಲ್ಲ. ಏ, ನಾನು ಹಂಗೆ hide ಮಾಡ್ತೀನಲ್ಲಪ್ಪ.
ಸರ್, ಇರೋ ಬಿಗಿನಿಂಗ್ ಅಲ್ಲಿ ಅಂದ್ರೆ ನಾನು ಬಂದಾಗ ಹಿಂಗ್ ಆಗ್ಬೇಕಾ ಅಂತ ಹೇಳ್ಬಿಟ್ಟು ಹಿಂಗ ಅವ್ರು ಪಾಪ ಅನ್ಕೊಂಡ್ರು.
ಅಲ್ಲ, ಏನು?
ಒಳ್ಳೆ ಜನ ಅದು.
ಈಗ ನಾವು ಹೆಲ್ಪ್ಲೆಸ್, ನೀವು ಅರ್ಥ ಮಾಡ್ಕೊಳ್ಳಿ, ನಾನು ಏನ್ ಮಾಡ್ಬೇಕು?
ಅದಕ್ಕೆ ಸರ್ ಈಗ ಎಂ ಡಿ ಕರ್ಸಿ ಸರ್, ಎಂ ಡಿ ಸಾಹೇಬ್ರು ಬರ್ಬೇಕು, ನಾವು ಅಲ್ಲಿವರೆಗೆ ಎದ್ದೋಗಲ್ಲ ಸರ್.
ಅವರು ಎಲ್ಲಿ ಸಿ ಎಸ್
ಇರ್ಲಿ ಸರ್, ಬರ್ಲಿ, ರಾತ್ರಿ ಆಗುತ್ತಾ, ಹತ್ತು ಗಂಟೆ ಆಗುತ್ತಾ? ಆಗ್ತಾ ಇಲ್ಲ ಸರ್ ಅವ್ರಿಗೆ. ನಾವು ಇಲ್ಲ ಹೇಳ್ಬೇಕು.
ನಾವು ನಿಮ್ ಜೊತೆಗೆ ಇರ್ತೀವಿ.
ನಾವು ಹಂಗಂತ ಅಂದ್ಬಿಟ್ಟು ನಾವೇನು
ಎಂ ಡಿ ನೋಡಿ, ಇಬ್ರಲ್ಲಿ ಯಾರಾದ್ರೂ ಒಬ್ರು ಬರ್ಲಿ ಸರ್.
ನಾವಿಲ್ಲಿ ಕುತ್ಕೊಳ್ತೀವಿ ಸರ್ ಸ್ವಲ್ಪ.
ಇಬ್ರಲ್ಲಿ ಒಬ್ರು.
ಸರ್, ದೊಣ್ಣೆ ತಗೊಂಡು ನಿಂತವ್ರೆ ಕನ್ಸ್ಯೂಮರ್ಗಳು.
ಕಾಫಿ ಏನೋ ತರಿಸಿ ಸರ್.
ಸರ್, ಇಲ್ಲೇ ಇಲ್ಲೇ ಕಾಫಿ ತಿಂಡಿ ಎಲ್ಲ ಹೇಳ್ಬಿಡ್ರಿ ಸರ್.
ಏ, ಶಿವರಾಜ್,
ಹೌದು ಸರ್, ಹಂಗೆ ಆಗಿದೆ ಸರ್, ಹಂಗೆ ಆಗಿರೋದು.
ಸೆಕ್ಷನ್ ಅಂದ್ರೆ ನಾವೇನ್ ಕಳ್ರ ಅಂತ ಕೇಳ್ತಾ ಇದಾರೆ. ಸೆಷನ್ ನಂಬರ್ ಹಾಕ್ಬಿಟ್ಟು ಕೊಟ್ಟಿದ್ರಲ್ಲ ನೋಟಿಸು, ಇದೇನ್ ಸರ್ ಇದು? ನಾವು ಕಳ್ರ ಅಂತ ಕೇಳ್ತಾ ಇದಾರೆ ಕನ್ಸ್ಯೂಮರ್ ದುಡ್ಡು ಕಟ್ಬಿಟ್ಟು. ಇದಕ್ಕೇನು
ದುಡ್ಡು ಕಟ್ಟೋದು ಬೆಲೆ ಇಲ್ವಾ ಸರ್?
ಸೆಷನ್ ನಂಬರ್ ಹಾಕಿದಾರೆ ನೋಡಿ, ಹಾಕಿದ್ದಾರೆ, ಸೆಕ್ಷನ್ ಹಾಕಿದ್ದಾರೆ one five zero three nine five ಅಂತ.
ಸರ್, ಇವತ್ತೆಲ್ಲ ಅಫಿಷಿಯಲ್ ಸರ್, ಎಲ್ಲ ಓದ್ತಾರೆ.
ಇದು ಯಾರು
ಅವರು ಲಾ ಮೀನಿಂಗ್
ಲಾನ್ ಮೀನಿಂಗ್ ತಗೊಂಡು ಸರ್,
ಸೆಕ್ಷನ್ ಕೋಡಪ್ಪ ಅದು. ಹೇಳಿ.
ಎದುರ್ತಾ ಇದಾರೆ ಕನ್ಸ್ಯೂಮರ್.
ಸರ್, ಈಗ ಬೆಳಗ್ಗೆ ಬೆಳಗ್ಗೆ ನಮ್ ಕಾಂಟ್ರಾಕ್ಟರ್ ಯಾರೋ ಮಾತಾಡಿದ್ರಂತೆ, ಮಾತಾಡೋದಕ್ಕೆ ನೀವ್ ಹೇಳಿದ್ರಂತೆ ಅದು ತಪ್ಪಾಗಿದೆ, ನಾವು ಒನ್ ಅವರ್ ಅಲ್ಲಿ ಬೇರೆ ಇದು ಕೊಡ್ತಾ ಇದೀವಿ, ಸರ್ಕ್ಯುಲರ್ ಕೊಡ್ತಾ ಇದೀವಿ
ಹಂಗಂತ ಹೇಳಿದೆ ಸರ್.
ಹೌದು, ಈಗ ವಾಟ್ಸಪ್ ಅಲ್ಲಿ ಹಾಕಿದ್ದಾರೆ ತರ. ನೀವು ತಪ್ಪಾಗಿದೆ ಅದು, ಹಂಗಾಗಿಲ್ಲ, ನಾವ್ ಹೇಳಿಲ್ಲ ಅಂತ ಹೇಳಿ.
ಮಾತಾಡಿದ್ರಂತೆ, ಎಂ ಡಿ ಹೇಳಿದ್ರಂತೆ ಅದು ತಪ್ಪಾಗಿದೆ, ಬೇರೆ ಸರ್ಕ್ಯುಲರ್ ಕೊಡ್ತೀನಿ ಅಂದ್ಬಿಟ್ಟು ಒನ್ ಅವರ್
One hour ಅಲ್ಲಿ ಬೇರೆ ಕೊಡ್ತೀವಿ ಅಂತ ಹೇಳಿದ್ರು.
ಬೇರೆ ಸರ್ಕ್ಯುಲರ್ ಕೊಡ್ತೀರಾ ಅಂತ ಹೇಳಿದ್ರು.
ಇದುವರೆಗೂ ಯಾವುದೇ ತರವಾದ ಸರ್ಕ್ಯುಲರ್ ಇನ್ನು ಯಾವ್ದು ಬರ್ಲಿಲ್ಲ.
ಸರ್, ನೀವು ಹನ್ನೊಂದು ಗಂಟೆಲಿ ಮಾತಾಡೋದು
ಅಂದ್ರೆ ಅದು ತಪ್ಪ ನೀವು ಕೊಟ್ಟಿರೋದು ಸರ್.
ನಾವು ಮೆಸೇಜ್ ಅಪ್ಡೇಟ್ ಮಾಡ್ತೀವಿ ಅಂತ
ನೀವು ಕೊಟ್ಟಿರೋ ತಪ್ಪ ಅದು. ನೀವು ಸರ್ಕ್ಯುಲರ್
ನಾನು ಹೇಳಿದ್ದು ಇಲ್ಲ, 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 It is not at all financial
ಹೇಳಿಲ್ಲ
ಯಾರು ಮಾಡಿದ್ರು ಅಂತ ಗೊತ್ತಿಲ್ಲ, ನೀವು ಸೈನ್ ಹಾಕಿದ್ದೀರಾ.
ನಿಮಗೇನು ಅಡಿಷನಲ್ ಕೊಡ್ತಾ ಏನು ಹೇಳಿಲ್ಲ.
ನಾವು ಕೋರ್ಟಿಗೆ ಚಾಲೆಂಜ್ ಮಾಡಿ
ಇನ್ನೊಂದು ಗಂಟೆ ಒಳಗೆ ಆರ್ಡರ್ ಚೇಂಜ್ ಮಾಡ್ತೀವಿ ನಮ್ಗೆ ಅಂತ ಹಾಕೋರು.
ಬಿಡಿ, ಓದಿ, ಅಣ್ಣ, ಓದಿ.
ಇವರು ನಮ್ಮ ರಾಜ್ಯಾಧ್ಯಕ್ಷ ಎಂ ಡಿ ಹತ್ರ ಮಾತಾಡಿದ್ರಂತೆ.
ಗಂಟೆ ಒಳಗೆ ಚೇಂಜ್ ಮಾಡ್ತೀವಿ ಅಂತ ಹಾಕೋರು.
ಯಾರ ರಾಜ್ಯಾಧ್ಯಕ್ಷ ಅಂತ ಏನು ಮಾತಾಡ್ಬಿಟ್ಟಿದೀನಿ ಅಂತ ಹಾಕೋನು ಅವನು.
ಅದೇನು ಮಧ್ಯ ಮಧ್ಯೆ
ಸ್ಲಿಮ್ ಗಿಲ್ಲದ ಅಧ್ಯಕ್ಷ ಅವನು.
Nimma Vaani, ಇದು ಕನ್ನಡಿಗನ ಧ್ವನಿ.